I go do do do.
Good morning guys.
I
Now I am starting. Hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತು ನಾನು ಆಲ್ಮೋಸ್ಟ್ ಈಗ ಟೈಮ್ ಹನ್ನೆರಡು ಕಾಲು ಆಯಿತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟೋ ತನಕ ಬರೀ ಕೆಲಸಗಳೇ ಆಯಿತು ಗೈಸ್, ಫುಲ್ ಕೆಲಸ. ಎಷ್ಟು ಕೆಲಸ ಮಾಡಿದೆ ಅಂದರೆ ಲೆಕ್ಕ ಇಲ್ಲ, ಅಷ್ಟು ಕೆಲಸ ಮಾಡಿದ್ದೀನಿ ಗೈಸ್. ಆ್ಯಂಡ್ ರೆಡಿ ಆಗೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ನಮ್ಮಮ್ಮ ಈ ಸ್ಯಾರಿ ಉಟ್ಕೊಂಡಿದ್ದಾರೆ.
bring my own money.
ನಮ್ಮ ಅಕ್ಕ ನೋಡಿ ಬ್ಯಾಕ್ ಸೈಡಲ್ಲಿ ನೋಡ್ಕೊಳ್ಳಿ, ಈ ಕುರ್ತಾ ಹಾಕ್ಕೊಂಡಿದ್ದಾಳೆ. ನಮ್ಮ Chintu, where is my Daksha? So ನಾನು ಈ ಕುರ್ತಾ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ನೆನಪಿಲ್ಲ ಅನಿಸುತ್ತೆ, ನಾನು ಈ ಕುರ್ತಾ ಹಾಕ್ಕೊಂಡು almost one and half year ಆಯಿತು, ಇಲ್ಲ ಒನ್ ಇಯರ್ ಆಗಿರ್ಬೋದು. ಲಾಸ್ಟ್ ಇಯರ್ ನಂದು ಐಫೋನ್ ತೊಗೊಳಕ್ಕೆ ಇದನ್ನು ಹಾಕ್ಕೊಂಡು ಹೋಗಿದ್ದೆ. So white colour phone, white colour top ಅಂತ, ಪಿಂಕಿಶ್ white.
Is it real?
Yeah
ಅದೇ ಜಾಸ್ತಿ ಸ್ಲೀವ್ಲೆಸ್ ಆಯ್ತು ಕಣ.
ಗೈಸ್, ಜಾಸ್ತಿ ಸ್ಲೀವ್ಲೆಸ್ ಆಯ್ತಂತೆ,
Here.
ಒಂದು ವೇಲ್ ಸಣ್ಣದೊಂದು ವೇಲ್
ಸಣ್ಣದೊಂದು ವೇಲ್ ಹಾಕೋಬೇಕಂತೆ ಗೈಸ್.
Seven
ಏ ಅಲ್ಲಿ ಕಾರಲ್ಲಿ ಕುತ್ಕೊಳಕ್ ಒಂದು ವೇಲ್ ಬೇಕು, ಇಲ್ಲ ಅಂದ್ರೆ ಶೆಕೆ ಏನದು ಬಿಸಿಲು ಎಲ್ಲ.
Okay.
ಚೆನ್ನಾಗಿ ಕಾಣ್ತಾ ಇದ್ದೀನ ಗೈಸ್? ಹೋಪ್ಸು ಚೆನ್ನಾಗಿ ಕಾಣ್ತಾ ಇದ್ದೀನಿ. ಲಿಪ್ಸ್ಟಿಕ್ಕು ಕಾಜಲು ಹಾಕೊಳಕ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಏನು ಗೊತ್ತಾ ಗೈಸ್, ತಿಂಡಿ ನಮ್ಮನೆ ಚಪಾತಿ ಮತ್ತು ಬೀಟ್ರೋಟು ಮತ್ತು ಕ್ಯಾರೆಟು ಹಾಕ್ಬಿಟ್ಟು ಮಾಡಿರೋ ಪಲ್ಯ. ಸೊ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ ನಮ್ಮ ದಕ್ಷಂದು, ಬನ್ನಿ ನೋಡ್ಕೊಂಡು ಬರೋಣ ನಮ್ಮ ದಕ್ಷ ಹೇಗೆ ತಿಂಡಿ ತಿಂತಾನೆ ಅಂತ. ನಮ್ಮ ದಕ್ಷನ್ ನೋಡ್ಕೊಂಡು ಬರೋಣ ಅಂದ ತಕ್ಷಣ ಅವನು ಇಲ್ಲಿ ಬರ್ತಾವನೆ ನೋಡಿ. ದಕ್ಷ ಹೊಸ ಬಟ್ಟೆ ಹಾಕೊಂಡ್ಬಿಟ್ಟಿದ್ದಾನೆ. ಮೊನ್ನೆ ನಾವು ಟ್ರೆಂಡ್ಸಲ್ಲಿ ತೊಗೊಂಡಿದ್ವು, ಅದನ್ನು ಹಾಕೊಂಡಿದ್ದಾನೆ.
Look behind you.
What what is there behind me?
Now Manju.
Yeah guys, ನಮ್ಮ ದಕ್ಷಗೆ ಇವತ್ತು Chapati ಮತ್ತು jam roll.
And you want Prasad. Mama. Pati, pati, pati.
Yes Daksha, Daksha likes it.
Hanya.
ಇನ್ನೊಂದು ಮಾಡ್ಕೊಟ್ಟಮ್ಮ. ಹ್ಞೂ, ಮಾಡ್ಕೊಟ್ಲ ಚಿಕ್ಕಿ.
ಓ ಭಾಗ್ಯಲಕ್ಷ್ಮಿ, ಇವತ್ತು ಚಪಾತಿ ಮಾಡ್ತಾ ಇದ್ದೀರಾ ಭಾಗ್ಯಲಕ್ಷ್ಮಿ? ಗೈಸ್ ನಮ್ಮನೆ ಇವತ್ತು ಚಪಾತಿ ಮತ್ತೆ ಪಲ್ಯ ಎಲ್ಲೋಯ್ತು, ಕ್ಯಾರೆಟ್ ಮತ್ತೆ ಬೀಟ್ರೋಟ್ ಪಲ್ಯ.
ನಮ್ಮಮ್ಮ ಎಲ್ಲರಿಗೂ ಬೇಗ ಬೇಗ ತಿನ್ಬಿಡಿ ಚಪಾತಿ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದಾರೆ. ಇಷ್ಟೊಂದು ಕಷ್ಟಪಡ್ಬೇಡ ಚಿಂಟು, ನಾನು ತಿಂತೀನಿ ಪರವಾಗಿಲ್ಲ.
ನಾನು ಕಷ್ಟಪಡಬಾರ್ದು ಅಂತ.
ನೀ ಕಷ್ಟಪಡ್ಬೇಡ, ನಂಗೆ ಹಾಕೊಂಡು ತುರುಕ್ತೀಯಲ್ಲ, ನಿಂಗೆ ಇಷ್ಟ ಇಲ್ಲ ಅಂದ್ರೆ ತಾನೆ ನೀನು.
ಹಂಗೇನಿಲ್ಲ, ಚೆನ್ನಾಗೈತೆ.
ಗೈಸ್ ವೈಟ್ ಕಂಡಿ ನೋಡಿ ಗೈಸ್, ತುರುಕ್ತಾನೆ. ಸಾಕು ನಂಗೆ ಹೋಗು,
ಹ್ಞೂ, ನಾನು ಇಲ್ಲೇ ನಿಂತೀನಿ.
ಸಾಕು ನಂಗೆ ಹೋಗು. ಓಲೆ ಇದೊಂದು ಸೋಫಾ ಸೆಟ್ ನನ್ನ ಮೇಲೆ ಹಿಂಗೆ ಅದಿಕೊಂಡು ಬಿತ್ಕೋತೀಯ.
ಕಡಿಮೆ ಆಯ್ತು ಕಣಮ್ಮ.
ಒಂದ್ ಲೋಟ ನೀರು ಕುಡಿಯೋಣ ಬನ್ನಿ ಗೈಸ್.
ನಿಮ್ಮ ಅಂಟಿಸ್ಕೊಂಡು ಎಲ್ಲೂ ಹೋಗೋಕ್ಕಾಗಲ್ಲ.
ಅಮ್ಮ ನಾ ರೆಡಿ. ಲಾವಣ್ಯ ನಂದು ಮೇಲ್ ತಗೋಬಾ, ನನ್ ಮೇಲೆಲ್ಲಿದೆ?
ಇಲ್ಲೊಂದು ಇಲ್ಲೊಂದು ಚೇರ್ ಮೇಲೊಂದು ಒಂದು ವಾಟರ್ ಬಲ್ಲೊಂದು
ಇದು ನಂದು ಅಲ್ಲ, ನಂದು ನೀವ್ ಯಾವತ್ತು ನಿನ್ನೆ ತಗೊಂಡೋಗಿದ್ರಲ್ಲ.
ವಾಟರ್ ಬಲ್ ಇದೆ ಅಮ್ಮ. ನಾನೊಂದು ಗರ್ದಿನ ತಗೊಂಡೋಗಿ ಬಂದೆ.
ಒಂದ್ಗಳಿಗೋ ಎರಡ್ಗಳಿಗೋ ಕುತ್ಕೋ, ಬಸ್ಸಲ್ಲಿ ಏನೂ ಆಗಲ್ಲ.
ವಿಡಿಯೋ ಬೇಡ ಶ್ರೀ, ಫೋಟೋ ತಗೊಳ್ಳೋಣ ಬರೋ.
ನಿನ್ನ ನೀನು ನಾನು ಕ್ಯಾಪ್ಚರ್ ಮಾಡ್ತಾ ಇಲ್ಲ ಕಣಪ್ಪ, ನೀನು ಅಕಸ್ಮಾತಾಗಿ ಬಂದ್ರೆ ನಾನೇನು ಮಾಡೋಕ್ಕಾಗಲ್ಲ ಕಣಪ್ಪ.
ಅದಕ್ಕೆ ಫೋಟೋ. ಓಕೆ,
ಹಾಯ್ ದಕ್ಷ,
ಹಾಯ್.
ಬನ್ನಿ ಒಳಗೆ ಹಾಕೊಮ್ಮ ದಕ್ಷ.
ಅದು ಹಂಗೆ ಏನು ಮಾಡೋಕ್ಕಾಗಲ್ಲ.
ಹಾಯ್ ಚಿಂಟು.
ಬರಗಂಟೆ ಸುಮ್ಮನೆ ಇರ್ತೀರ, ಆಮೇಲೆ ಹತ್ಕೊಂಡು ಇಟ್ಕೊಡೋಗ್ತೀರ.
ನೋಡಿ ಗೈಸ್, ನಮ್ಮನ್ ಬಿಟ್ಟು ಹೋಗ್ತಾ ಇದ್ದಾರೆ. ಮಾ ನ್ಯಾಪ್ಕಿನ್ ಹೋಯ್ತು. ಸೊ ಗೈಸ್ ಈಗ ಹೊರಟ್ವು. ಸಮಯ ಬಂದು ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ. ನೋಡಿ ಇದು ಚೇಂಜ್ ಮಾಡ್ಕೊಳ್ಳೋಣ ಅಲ್ಲ, ಪಿಂಕ್ ಕಲರಿಗೆ ಚೇಂಜ್ ಮಾಡ್ಕೊಳ್ಳೋಣ ಬನ್ನಿ.
ಇದನ್ನ
ನಾವು ನೋಡಲ್ಲ ಕಣ.
ಸೊ ನೋಡಿ ಗೈಸ್, ಪಿಂಕಿಗೆ ಮಾಡ್ಕೊಂಡೆ, ಪಿಂಕಿ ಪಿಂಕಿ ಪಾಂಕಿ.
ಯಾರ ಮನೆ donkey.
Shweta is a donkey.
Shweta is a punky.
ಆಹಾ, Daksha is a monkey.
Daksha is a cute monkey.
ಗೈಸ್, ಇವಾಗ ನಾವೆಲ್ಲ ಹೋಗ್ತಾ ಇದೀವಿ ಗೊತ್ತಾ? ನಮ್ಮ family full ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ.
Daksha, where you are going?
ಬೀಗ್ರೂಟದಲ್ಲಿ ಏನೇನು ಮಾಡ್ಸಿರ್ತಾರೆ ಅಂತ ನೋಡೋಣ.
ಇವ್ನು ಸಖತ್ ಖುಷಿ ಆಗೋನ್ ಕಣಮ್ಮ ಬಿಗ್ರೂಟಕ್ಕೆ.
ಚಿನ್ ದಕ್ಷ, ಫಿಶು ಮಾಡ್ಸಿರ್ತಾರೆ ಮೋಸ್ಟ್ ಪ್ರಾಬ್ಲಿ.
ಏನು ತಿನ್ಲಿಲ್ಲ ಅಂದ್ರೂ ಖುಷಿ.
ಹ್ಞೂ, ಕಬಾಬು ಎಲ್ಲ ತಿನ್ಬೇಕು, ಬೇಡ
ಹ್ಞೂ, ಫಿಶ್ ಮಾಡಿರ್ತಾರೆ, fish fry.
ಹ್ಞೂ, ಫಿಶ್ ಬರೋ.
ಅನ್ಬಾರ್ದು.
Fish.
ಕಬಾಬು, ಫಿಶು ಎಲ್ಲ ತಿನ್ನೋಣ, ಆಯ್ತಾ ದಕ್ಷ?
ಅಷ್ಟೊಂದು ಜನಕ್ಕೆ ಏನು ಮಾಡ್ತಾರಲ್ಲ, ಹಂಗೆಲ್ಲ ಕನ್ಸ್ಕೊಕಾಗ್ಬೇಡ.
I will also sit with you.
ನೋಡೋಣ ಗೈಸ್, ಇವತ್ತು ಏನೇನ್ ಐಟಮ್ಸ್ ಮಾಡ್ಸಿರ್ತಾರೆ ಬೀಗ್ರೂಟದಲ್ಲಿ ಅಂತ.
No. Mom. You you don't I should not sit with you then.
ತುಂಬಾ hopes ಇದೆ guys,
ನಂಗೆ ಹೇಳು
ಹೇಳ್ಬಾರ್ದು ಹಂಗೆಲ್ಲ.
Mom will be this side, I'll be this side, and you'll be that side.
ನೋಡೋಣ.
Yeah.
ಒಟ್ಟ ಚೆನ್ನಾಗಿ ಊಟ ಮಾಡ್ಕೊಂಡ್ ಬರೋಣ Guys.
Like that. Okay.
ಮತ್ತೆ ರಾತ್ರಿ ಊಟ ಮಾಡಲ್ಲ ನಾನು.
ರಾತ್ರಿಯಿಂದನೂ ಊಟ ಮಾಡಿಲ್ಲ ಅಂತಾನು ಹೇಳಪ್ಪ.
ಹ್ಞೂ, ಹಂಗೆ ಆಗ.
ರಾತ್ರಿ ಮಾಡಿದೀನಿ ನಾನು.
ಅಜ್ಜಿ ಎರಡು ಮಾಡಪ್ಪ ಜೇಸಿ, ಒಂದಕ್ಕೆ ಸಾಕಾಯ್ತಾ.
ನಿನ್ನೆ ಏನ್ ಮಾಡಿದ್ವು ರಾತ್ರಿ ಊಟ? ನಿನ್ನೆ ಏನೋ ಮಾಡಿದ್ವು. ಹಾ, ಮೆಣಸಿನ್ಕಾಯ್ದು ಮತ್ತೆ ಅನ್ನ.
ಮೆಣಸಿನ ಪುಡಿ.
ನೀನ್ ಮಾಡಿಲ್ಲ ಕಣಪ್ಪ. ನಮ್ಮ ಅಕ್ಕ ಫುಲ್ ಡಯಟ್ ಗೈಸ್. ರಾತ್ರಿ ಊಟನೇ ತ್ಯಜಿಸ್ಬಿಟ್ಟವಳೆ.
ಬೀಗ್ರೂಟಕ್ಕೆ ಹೋಗ್ಬೇಕಲ್ಲ ಅಂತ.
ನಾನೇನು ಅವಳನ್ನ ತೋರಿಸ್ತಾ ಇಲ್ಲ. ಅವಳು ಅಯ್ಯೋ ಗೈಸ್, ಅವಳು ಮಟನ್ ಬೇರೆ ಬಿಟ್ಟವಳೆ. ಫುಲ್ ಎಲ್ಲ ಫ್ಯಾಟ್ ಕಂಟೆಂಟ್ ಎಲ್ಲ ಇಳಿಸ್ಬಿಟ್ಟು ಎಲ್ಲ ಜಾರೋಗ್ಬಿಡ್ಬೇಕಂತೆ ಫ್ಯಾಟ್.
ಅಪ್ಪಾಜಿ, ಎ ಸಿ.
ಏ, ಯಾಕಿರ್ಲಿಲ್ಲ?
ಏ, ನೀವು ವಿಂಡೋ ಕ್ಲೋಸ್ ಮಾಡಿ.
ಚಿಂಟು ಸಿಟಿಯಿಂದ ಹೋಗೋ ತನಕ it's okay.
ಹಾಂ, ಮಾಡ್ತು ಮಾಡಿ.
Mutton ಬಿಟ್ರೆ ಫುಲ್ ಫ್ಯಾಟ್ ಜಾರೋಗುತ್ತಾ ಗೈಸ್? ಏನೋ ಗೊತ್ತಿಲ್ಲ, ನೋಡೋಣ. ಅವಳು ಇನ್ನೂ ಫುಲ್ ಹಿಂಗಾಗ್ಬೇಕಂತೆ ಸ್ಕೆಲಿಟನ್ ಥರ. ಹಂಗಾದ್ಮೇಲೆ ಮತ್ತೆ ಊದ್ಕೊಂತೀನಿ ನೋಡು ಅಂತಾಳೆ.
ಅದೇ ಮಾಡೋದು ನೀವೆಲ್ಲ. ಸಣ್ಣ ಆಗಿದ ತಕ್ಷಣ ಸಣ್ಣ ಆಗಿದ್ದೀನಿ ತಿನ್ಬಿಡೋದು,
ಇವನ್ ಸದ ಚಿಂಟು,
ಹ್ಮ್
ಮತ್ತೆ ದಪ್ಪ ಆಗೋದು.
ನೀನ್ ಏನಾರು ತಿಂತೀಯ ಅಲ್ಲ? ಅಯ್ಯಪ್ಪ,
ಅವನೇನೋ ತಿನ್ನಲ್ಲ, ಬರೀ
ನಾನು ಏನ್ ತಿಂದ್ರು
ಬರೀ ಬಾಯ ಬರೀ.
ಕೈ ಬಾಯಿಗೆ ಹೋಗುತ್ತೆ.
ನಾನು ಏನ್ ತಂದ್ರು ನಾನು ದಪ್ಪ ಆಗಲ್ಲ ನಿಮ್ ತರ ಜಾಸ್ತಿ.
ಓ, ನಾವೇ ಇಷ್ಟ ದಪ್ಪಗಿರೋದ್. ನಾನ್ ನಿನ್ ನನ್ ಮದ್ವೆ ಆದಾಗ ನೀನ್ ಅಷ್ಟು ದಪ್ಪಗಿದ್ದೆ ಗೊತ್ತಾ ನಿಂಗೆ?
ನಾನ್ ಕರೆಕ್ಟ್ ಆಗಿದ್ದೀನಿ ಸದ್ಯಕ್ಕೆ.
ನಿನ್ ವಯಸ್ಸಲ್ಲಿ ನಾವ್ ಇಪ್ಪತ್ತು ಕೆಜಿ ಇದ್ವು.
ಹ್ಮ್, ಅಷ್ಟೇ.
ನಾನೀಗ ಕರೆಕ್ಟ್ ಆಗಿದ್ದೀನಿ.
ನಿಜ ಇಪ್ಪತ್ತ್ ಮೂರ್ ಕೆಜಿನೇ ಇದ್ದಿದ್ದು ಹೈಸ್ಕೂಲಲ್ಲೆಲ್ಲ.
ಇವಳು ಶ್ವೇತ ಜಾಸ್ತಿ ಇದ್ಲು.
ನಾ ಮೂವತ್ತಾರು, ನಂಗೆ ನೆನಪಿದೆ
ನೀನ್ ಮೂವತ್ತು
ನೀನು ಲಾವಣ್ಯ ಇಂಜಿನಿಯರಿಂಗಲ್ಲಿ ನಲ್ವತ್ಮೂರು,
Mom, can I
ನಲ್ವತ್ತಕ್ಕಿಂತ ಕಮ್ಮಿ.
ನೀನೇನಿದ್ದೆ?
tell you something?
ಹೇಳು.
I am not.
Guys, ಇದು ಸಹ ನಾವು ನಿನ್ನೆ ಶ್ರವಣಬೆಳಗೊಳ ಹೋಗಿದ್ವಲ್ಲ, ಅದೇ ರೂಟಲ್ಲಿ ಇದೆ. ನಮ್ಮ ಅಪ್ಪ ಬರಲ್ಲ ಅಂತ ಇದ್ರು ಗೈಸ್, ನಾವು ಕರ್ಕೊಂಡ್ ಬಂದಿದ್ದೀವಿ ಹಿಂಸೆ ಮಾಡಿ.
ಯಾರು ಹೇಳಿದಮ್ಮ?
ಕಾರ್ ಹೊಡಿಯೋಕೆ ಯಾರು ಇಲ್ವಲ್ಲ.
ಹೊಡ್ದಾಕ.
ಬರ್ಬೇಕಾದ್ರೆ ನೀನೇ ಓಡ್ಸು.
ಏ ಓಡ್ತಾ ನೀನು ಇದು ಇಲ್ಲೇನು ಬಿದ್ದಿಲ್ವಲ್ಲ
ಹ್ಮ್.
ಏ, ಬಾಂಗನ ನಡಿ.
ನಿನಗೇನು
ಅವಳು
ನೋಡಿ ಗೈಸ್,
ತಗೊಂಡಿದ್ದು?
ಓಡ್ಸಕ್ಕಿಲ್ಲ, ಅದು ಆಯ್ಕಿಲ್ಲ.
ಹಾಂ ಹಾಂ
ನೋಡಿ
ಅವಳು ಕಲೀಲಿ, ಚೆನ್ನಾಗಿ ಕಲ್ತ್ಕೊಂಬರ್ಲಿ ನೋಡೋಣ.
ಹಾಂ, ಅವಳು ಫೋನ್ ಇಟ್ಕೊಂಡು ಯಾಕಲ್ಲಿ ಹೋಗಿ ಕೂತ್ಕೊಳಕ್ಳು ಏನಿಲ್ಲ. ನೀನು ಹಂಗೆ ಆಡ್ತಿ.
ನಾನೇ ಹಿಡ್ಕೊಂಡಿನ.
ಗೈಸ್, ನಾನೇ ಕಾರ್ ತಗೊಂಡ್ ಬರೋಣ ಅನ್ಕೊಂಡೆ. ನಮ್ಮ ಅಪ್ಪ ಆ ಭಯಕ್ಕೆ ನಮ್ಮ ಅಪ್ಪನೇ ಬಂದ್ಬಿಡ್ತು, ಬಂದ್ ಕುತ್ಕೊಂಡ್ಬಿಡ್ತು.
ನಕ್ಕ ನೀನ್ ಫೋನ್ ಇಟ್ಕೋಬೇಕಲ್ಲ.
ನಾನು ನಂದ್ರಲ್ಲೆಲ್ಲ ಸೆಟಪ್ ಮಾಡ್ತೀನಿ. Setup setup ಸೆಟಪ್.
ಮಾಡ್ಬಿಟ್ಟು ತಗೊಂಬಾರಪ್ಪ, ಕರ್ಕೊಂಡು ಹೋಗೋದು ಎಲ್ಗೋಯ್ತು. ಸರಿ ತಗೊಂಬಾರ, ಮೈಸೂರಿಗೆಲ್ಲ ಹೋಗೋಣ.
ಹ್ಮ್ ನೆಕ್ಸ್ಟ್ ಟೈಮ್ ಅಷ್ಟೊತ್ತಿಗೆ
ಅಯ್ಯಪ್ಪ
ಹ್ಮ್ ಪಕ್ಕಾಗಿರೋ ತಗೊಂಬ.
ಪಕ್ಕಾ ಆಗಿರ್ತೀನಿ. ಇದು ಚಿಕ್ಕ ಬೆಟ್ಟನಾ?
ದೊಡ್ಡದು.
ದೊಡ್ಡ ಬೆಟ್ಟ.
ಬೆಟ್ಟ.
ಸೊ ಗೈಸ್ ನೋಡಿ, ದೊಡ್ಡ ಬೆಟ್ಟ ಇವತ್ತು ಫ್ರಂಟ್ ಲುಕ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ಎಂಟ್ರೆನ್ಸು. ನಾನು ಮಲ್ಕೊಂಡ್ಬಿಟ್ಟಿದ್ದೆ, ನಮ್ಮ ಅಪ್ಪ ಹೇಳ್ಸಿದ್ರು ತಕ್ಕೋ ತಕ್ಕೋ ಕ್ಯಾಪ್ಚರ್ ಮಾಡ್ಕೊ ಅಂತ. ನಮ್ಮಮ್ಮ ಅದಕ್ಕೂ ಕುಯ್ ಕುಯ್ ಅಂತ ಇದ್ರು.
ಚಂದ್ರಗಿರಿ
ಇದಕ್ಕೆ ಕೇರ್ಪೇಟೆಗೂ ಹಿಂಗೆ ಹೋಗೋದಲ್ಲ, ಅವ ಅಲ್ಲಿ ಅದು ಹಿಂಗೆ ಲೆಫ್ಟ್ ಮೆಣಸದ ರೋಡು ಇದೇ ರೀತಿ ಕಟಿಂಗ್ ಎಲ್ಲ ಇರುತ್ತೆ.
ಅದು ಬೇರೆ ರೋಡ್, ಇದು ಹಿರಿಸಾವೆಗೆ ಹೋಗೋ ರೋಡ್.
ಇದಾ?
ಹ್ಮ್
ನಾ ಇಲ್ಲಿಂದ ಎಲ್ಲೂ ಹೋಗಿಲ್ಲ ಶ್ರವಣ ಬೆಳಗೊಳ ಲಾಸ್ಟ್.
ಶ್ರಾವಣ ಬೆಳಗೊಳ ಒಂದು
ಆ ಕಿಕ್ಕೇರಿ ಶ್ರವಣ ಬೆಳಗೊಳ ಇದ್ದಂಗೆ ನಮ್ಗೆ ಬಾಸ್ಕೋಡು.
ಇದೆ.
ಯಾರಿಗ್ ಗೊತ್ತು, ನಮ್ ಚಿಂಟು ಕಾಲಕ್ಕೆ ಇಂಪ್ರೂವೈಸ್ ಆಗತ್ತೆ ಮೋಸ್ಟ್ ಪ್ರಾಬಬ್ಲಿ.
ನಾನು ಆ ಜಾಗದಲ್ಲಿ ಇರ್ಬೇಕಲ್ಲ
ಅವ್ನು ಬೆಂಗಳೂರಿಗೆ ಸೆಟಲ್ ಆಗಿ ಆಯ್ತು ಅಂತ is form. ನೀನು ನಿನ್ ಗಂಡ ಅಲ್ಲೇ ಓದ್ಕೊಂಡು ನೀವು ಕೂತ್ಕೊಳ್ಳಿ.
ಅಷ್ಟೇ.
ನೋಡೋಣ,
ನೀವು ದುಡ್ಡು ಮಾಡಿ ಮಾಡಿ ಕಳ್ಸಿ ಅವನಲ್ಲಿ.
ನೀವು ಬೇಕಾದ್ರೆ ಅಲ್ಲಿಗೆ ಬನ್ನಿ, ನಾನು ಅಲ್ಲಿಗೆ ಬರಲ್ಲ. ನೀವು ಬೇಕಾದ್ರೆ ಸೆಟಲ್ ಆಗ್ಬಿಡಿ ಬೆಂಗಳೂರಿಗೆ.
ಆಯ್ತು ನೋಡೋಣ. ಇನ್ನ ಹೀಗೆ ಯಾಕೆ ನೀ ಹತ್ತನೇ ಕ್ಲಾಸಲ್ಲಿ ಏನ್ ದಬ್ಬ ಆಗ್ತೀಯ ಅಂತ ನೋಡೋಣ, ಆಮೇಲೆ ಪಿ ಯು ಸಿಲಿ ಏನ್ ದಬ್ಬ ಆಗ್ತೀಯ
ಅವ್ನು ಚೆನ್ನಾಗೇ ಓದ್ತಾನೆ,
ನೀನೇನಾಗ್ತೀಯ
ನೋಡೋಣ, ಆಮೇಲೆ ವಿಲ್ಸಿ.
ಎಲ್ಲದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ,
ಏನಾದ್ರೂ ಅವ್ನಿಗೇನಂತ ಇರುತ್ತೆ, ಅದಕ್ಕೆ ಏನ್ ಮಾಡಕ್ಕಾಗ್ತದೆ.
You need to go talk
ಎಷ್ಟೊಂದ್ ಜನ ಹೋಗಿರೋರ್ನ ನಾನೇ ನೋಡಿದ್ದೀನಿ ಅಂಕೋಲಾಯಿಂದ ಬ್ಯಾಂಗ್ಳೂರು.
ಹ್ಮ್ ಮಕ್ಳು ಓದ್ಸಕ್ಕೆ ಗಂಡ ಅಲ್ಲೇ ಇರ್ತಾನೆ, ದುಡ್ದು ಅಲ್ತಾನೆ.
ಹೆಂಡತಿ ಮಕ್ಕಳು ಬ್ಯಾಂಗ್ಳೂರು, ಗಂಡ ಅಲ್ಲೇ. ಸೊ ಹಂಗಿದ್ರೆ ನಾನು ನನ್ನ ಮಗ ಬ್ಯಾಂಗ್ಳೂರು, ನನ್ನ ಗಂಡ
ಹ್ಮ್ ಅದಕ್ಕೆ ಅಟ್ಲೀಸ್ಟ್ ಹತ್ನ ಈಗಲೇ ಬರ್ಬೋದಾಯ್ತು ನಿನ್ ತಮ್ಮಂಗೆ.
ಈ ಸಲ ಕೇಳೇ ಬಿಡೋಣ.
ಹ್ಮ್
ಅಲ್ಲಿ ಚಿಂಟು ರಕ್ಷಾ ಸ್ಕೂಲಲ್ಲಂತೂ ಸಿಗುತ್ತೆ ಮೋಸ್ಟ್ ಪ್ರಾಬ್ಲಿ ಅಡ್ಮಿಷನ್.
ಲಕ್ಷ ಸ್ಕೂಲ್ ಸಿಗತ್ತೆ, ಸೇರ್ತೀನಿ ಬಾ ನೀನ್. ಯಾಕೆ
ಎ ಸಿ ಆಫ್ ಮಾಡು.
ಏಸಿ ನಂಗೆ ಆಯ್ತಾ?
ಆಫ್ ಮಾಡಪ್ಪ, ಆಗ್ತಾ ಇಲ್ಲ ಮಗ
ನೀನ್ ಇರ್ತೀಯಲ್ಲ, ನೀನ್ ಕೇಳ ಈ ಸಲ ಬರ್ತೀಯಲ್ಲ ಅಲ್ವೇ ನನ್ನ ಗಂಡನ
ಸಿಗತ್ ಕಣೆ. ನಾನ ಓಕೆ, ನಾನೆಲ್ಲ ನಿನ್ ಮಗ ಹೇಳ್ಬೇಕು, ನಾನ್ ಚಿಂಟು ಸ್ಕೂಲಿಗೆ ಸೇರ್ಕೋತೀನಿ ಅಪ್ಪ ಅಂತ.
ಸ್ವಲ್ಪ ಇದಿಳಿಸ್ಕಳೆ.
ಈಗ.
ಒಂಚೂರು ಇಳ್ಸಮ್ಮ.
ಆಯ್ತಾ ಇಲ್ಲ ಅಂತ.
ಓ ನೋಡಿ ಗೈಸ್, ಅಲ್ಲಿ ಬೀಗ್ರೂಟದ್ದು ಬೋರ್ಡ್ ಹಾಕಿದ್ದಾರೆ.
ಜಲಪ್ರಾಣ.
ಸೊಳೆಪುರ ಅಲ್ಲ
ಹೂಮ್ರಳ್ಳಿ
ಬೂಮ್ರಳ್ಳಿ, ಪೂಪರಳ್ಳಿ.
ಹೂ ಹೂ ಹ್ಮ್ ಎಲ್ಲ ಅಲ್ಲೇ ಉಣ್ಕೊಂಡ್ ಬರ್ತಾವ ಕಣ, ಒಂದೊಂದ್ ಕ್ವಾಟ್ರ್ ಹಾಕೊಂಡು.
ಮೂವಡಿ ಹಳ್ಳಿ.
ಎಂತ ಹಳ್ಳಿದಲ್ಲಿ ಬಂದವ್ರೆ.
ಗೈಸ್, ಅಲ್ಲೇ ಎಲ್ಲ ಕಾರ್ಗಳು ಪಾ ಇಲ್ಲೇ ನಿಲ್ಸಪ್ಪಾಜೆ, ನಿಮ್ಗಲ್ಲಿ ತೆಗಿಯಕ್ಕಾಗುತ್ತೋ ಇಲ್ಲೋ.
ಯಾರು ಇಲ್ಲೇ ನಿಲ್ಸಾನೋ ಅದು ಬೇರೆ ವಿಚಾರ.
ನಡಿಯಪ್ಪಾಜಿ, ನೋಡೇ ಬಿಡೋಣ.
ಜಾಗ ಐತಾ? ನಮಗೆ ಪ್ಲೇಸ್ ನೋಡಿಲ್ವಲ್ಲ.
ಇನ್ನು ಮುಂದೆ ಅವ್ರ ಮನೆ.
ಗೈಸ್, ನಿಮ್ಗೆಲ್ಲ ಗೊತ್ತು ಅಲ್ವಾ, ಗೌಡಾಸ್ ಅಂದ್ರೆ ನಾನ್ ವೆಜ್ ಪ್ರಿಯರು. ಮಟನ್ ಊಟ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಜಂಪ್ ಹೊಡಿತಾರೆ guys. Hundred kilometers, two hundred kilometers doesn't matter. So ನೋಡಿ, ನೋಡಿದ್ರೇನೆ ಗೊತ್ತಾಗತ್ತೆ, ಎಲ್ಲಿ ನೋಡಿದ್ರು ಜನ ಪಿತ ಪಿತ ಅಂತ ಇದಾರೆ ನೊಣಗೊಳ್ತಾರ.
ಆ್ಯಂಡ್ ನಾವು ಬೇರೆ ಆ್ಯಕ್ಚುಲಿ ಇಲ್ಲೆಲ್ಲ ಪಾರ್ಕಿಂಗ್ ಸಿಗಲ್ಲ ಅಂದ್ಬಿಟ್ಟು ಅಲ್ಲೇ ಪಾರ್ಕಿಂಗ್ ಮಾಡ್ಕೊಂಡು ಬಂದ್ವು. ಇಲ್ಲಿ ಬಂದು ನೋಡಿದ್ರೆ ಪಾರ್ಕಿಂಗಿಗೂ ಸಹ ಸೆಟಪ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಇವನ್ ಸ್ಟೇಜಸ್ಸು ಸಹ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ನೋಡ್ತಾ ಇದ್ದೀರಿ ಅಲ್ಲ, ನನಗಂತೂ ತುಂಬಾ ಇಷ್ಟ ಆಯ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. Wow guys, wow, that's it.
ನೀವೇ ತೆಗೆಸ್ಕೊಂಬಿಡ್ರ ಸಾಕು.
ಎಲ್ಲ ಓಕೆ, ಸೂಪರ್ ಆಗಿತ್ತು. ಆದ್ರೆ ಹುಡ್ಗ ಹುಡ್ಗಿನ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಅಲ್ಲಿ ಆಕ್ಚುಲಿ ಫೋಟೋಸ್ ತೆಗೆದ್ರೆ ಅಷ್ಟು ಚೆನ್ನಾಗಿ ಬರ್ತಾ ಇರ್ಲಿಲ್ಲ ಗೈಸ್. ನಾನು ಫೋಟೋಸ್ ತೆಗೆಸ್ಕೊಂಡೆ ನನ್ನ ಕ್ಯಾಮ್ರಾದಲ್ಲಿ. ಫುಲ್ ಎಲ್ಲ ಕಪ್ಪು ಕಪ್ಪುಗೆ ಬಂದ್ಬಿಟ್ಟಿದೀವಿ. ಸೊ ನಾನು ಅಂತ ಅಲ್ಲ, ಎಲ್ರು ಅದೇ ಕಲರ್ ಇದ್ದಾರೆ. ಅದಕ್ಕೆ ಸ್ವಲ್ಪ ಸಮಾಧಾನ ಆಯ್ತು, ಅಲ್ಲಿ ಲೈಟಿಂಗ್ಸೇ ಪ್ರಾಬ್ಲಮ್ ಇದೆ ಅಂತ. ಇಲ್ಲ ಅಂತಂದ್ರೆ ಫುಲ್ ಡಿಪ್ರೆಷನ್ಗೆ ಹೋಗ್ಬಿಡ್ತಿದೆ ಗೈಸ್. ತುಂಬ ಗ್ರ್ಯಾಂಡಾಗೆ ಮಾಡಿದ್ದಾರೆ ಗೈಸ್. ನಿಜವಾಗ್ಲೂ ತುಂಬ ಜಾಸ್ತಿ ಜನ ಸೇರಿದ್ದಾರೆ. ಆ್ಯಂಡ್ ಈ ಥರ ಎರಡು ಕಡೆ ಹಾಕ್ಸಿದ್ದಾರೆ. ಒಂದು ಕಡೆ ಫುಲ್ ಆದರೆ ಇನ್ನೊಂದು ಕಡೆಗೆ ಶಿಫ್ಟು. ಸೊ ಅಲ್ಲೆಲ್ಲ ಫುಲ್ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೋತಾರೆ ಈ ರೀತಿಯಾಗಿ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಫುಲ್ ಆಗಿತ್ತು. ಸೊ ನಾವು ಪಕ್ಕದ ಸೆಟಪ್ಪಿಗೆ ಹೋದ್ವು. ಅಲ್ಲೂ ಸಹ ಜನಗಳು ಕೂರ್ತಾ ಇದ್ರು ಫ್ರಂಟ್ ಪೋರ್ಷನಲ್ಲಿ. ಸೊ ನಾವು ಸಹ ಅಲ್ಲೇ ಕೂತ್ಕೊಂಡ್ವು. ನಾನು, ನಮ್ಮಪ್ಪ, ಅಮ್ಮ, ಚಿಂಟು, ದಕ್ಷ ಇಲ್ಲಿ ಬಂದ್ವು ನಾನ್ ವೆಜ್ ಕೌಂಟರ್ಗೆ. ಬಟ್ ನಮ್ಮ ಅಕ್ಕ ಬಂದು ವೆಜ್ ಕೌಂಟರ್ಗೆ ಹೋದ್ಲು, because ಅವಳು ನಾನ್ ವೆಜ್ ತಿನ್ನೋದನ್ನು ಸ್ಟಾಪ್ ಮಾಡಿದ್ದಾಳೆ ಸ್ವಲ್ಪ ದಿನ, ಹಾಗಾಗಿ. ಬಟ್ ಊಟ ಚೆನ್ನಾಗಿತ್ತು ಗೈಸ್. ಆ್ಯಂಡ್ ಈ ಕ್ರೌಡ್ನ ಮ್ಯಾನೇಜ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಅನ್ಬೇಕು. ಆ್ಯಂಡ್ ಅರೇಂಜ್ಮೆಂಟ್ಸು ಸಹ ಎಲ್ಲ ನೀಟಾಗಿ ಕ್ಲೀನಾಗಿ ಸಖತ್ತಾಗಿ ಮಾಡಿದರು. ಚೆನ್ನಾಗಿತ್ತು ಗೈಸ್, ಹೋಗಿದ್ದಕ್ಕೂ ಇಷ್ಟ ಆಯಿತು. ಆ್ಯಂಡ್ ಚೆನ್ನಾಗಿ ಊಟ ಮಾಡಿಕೊಂಡ್ವು, ಬಂದ್ವು.
ಅಲ್ಲ ಹಾಕಿ.
ಸ್ವಲ್ಪ.
ನಿನ್ಗೆ ಕಬಾಬ್ ಹಾಕ್ತಾರೆ ತಾಳು, ನೋಡೋಣ ಕಬಾಬ್ ಬರುತ್ತಾ ಅಂತ.
ಊಟಕ್ಕೆ ಏನೇನಿತ್ತು ಗೊತ್ತಾ? ಫಸ್ಟು ಇನಿಷಿಯಲಿ ಸ್ವೀಟು ಮತ್ತು what you call salad, ಆಮೇಲೆ ಚಿಕನ್ ಚಾಪ್ಸು ಮತ್ತು ಮಟನ್ ಸಾರು, ಮುದ್ದೆ ಆ್ಯಂಡ್ ಬಿರಿಯಾನಿ ಆ್ಯಂಡ್ ಎಸ್ಪೆಷಲಿ ಏನದು ಕಳಗೋಟೆ ಇತ್ತು. ಸೊ ಕಳಗೋಟೆ ನಾನು ಹಾಕಿಸ್ಕೊಳ್ಳಿಲ್ಲ. ಬಿರಿಯಾನಿ ಚೆನ್ನಾಗಿತ್ತು ಗೈಸ್, ತುಂಬ ಚೆನ್ನಾಗಿತ್ತು. ಸೊ ಅಂತೂ ಇಂತೂ ಊಟ ಮುಗಿಸ್ಕೊಂಡು ಬಂದ್ವು. ಹೊಟ್ಟೆ ತುಂಬ ಚೆನ್ನಾಗಿ ತಿನ್ಕೊಂಡು ಬಂದಿದ್ದೀನಿ ಈಗ. ನಮ್ಮಪ್ಪ ಪಾರ್ಕಿಂಗ್ ಅಲ್ಲಿ ಗಾಡಿ ನಿಲ್ಸಿದ್ದಾರೆ ಆ ಕಡೆ, ಸೊ ತರ್ತಾ ಇದ್ದಾರೆ. ಬಿಸಿಲು ಹೆವಿ ಗೈಸ್, ಅದಕ್ಕೆ ಇಲ್ಲೇ ಒಂದು ಆಟೋ ಇತ್ತು, ಹತ್ಕೊಂಡು ಕುತ್ಕೊಂಡ್ಬಿಟ್ಟೆ. ಏನ್ ಬಿಸಿಲಿದೆ ಗೈಸ್, ಶಪ್ಪ ದೇವ.
Two. We still old phones which does not work
ಅಮ್ಮಮ್ಮಾಸ್.
ನಾನು ಒಂದ್ ತಗೊಂಡೆ.
only.
ಓ ನಮ್ಮ ಅಕ್ಕ, ನಮ್ಮ ಅಕ್ಕನ್ ತೋರ್ಸಂಗಿಲ್ಲ, ಅವ್ಳು ಕಡ್ಲೆಕಾಯಿ ತಿಂತಾಳೆ, ನಾವು ತಿನ್ನೋಣ ಬನ್ನಿ ಗೈಸ್.
ಕಡ್ಲೆಕಾಯಿ ಪಡ್ಲೆಕಾಯಿ ಕಡ್ಲೆ ಪಲ್ಲೆಕಾಯಿ.
ನಮ್ಮಪ್ಪ ಮಲಗಿದ್ದಾರೆ. ಏ ಚಿಂಟು ತಿನ್ನೋ ಕಡಲೆಕಾಯಿ.
ನಂಗ್ ಬೇಡ.
Guys, look at my phone.
Yeah yeah use it.
ಯೂಚ್ ಅಲ್ಲ, ಆರಾಮಾಗಿ ಬೀಳ್ಸಿ ಹಂಗೆ ಆಟಾಡಿ.
ಅದು ಚಿಂಟು ಅನ್ನೋದು ಚಿಂಟು ಅಂತ ತಗೊಂಡವನೆ.
ನಾನು ಇದು ತಗೊಂಡೆ.
ಚಿಂಟುಗೊಂದು ದಕ್ಷಂಗೊಂದು ಗಿಫ್ಟು ಅಮ್ಮಮ್ಮದು.
ನಾನ್ ಬೀಳಿಸ್ತೀನಿ, ಹೊಡ್ದಾಕ್ತೀನಿ.
Beach study, doctor D
ಆ ತಿನ್.
Chicky, I got the best one Samsung.
ಏನ್ Chintu?
I got the best one Samsung.
Yeah
I
guys ಬನ್ನಿ ಈಗ ಕಡಲೆಕಾಯಿ ತಿನ್ನೋಣ. ಅಮ್ಮ ಬೇಯಿಸಿಟ್ಟಿದ್ದಾರೆ. ಕಡಲೆಕಾಯಿ ಹಾಕೊಂಡೆ. ನಮ್ಮಮ್ಮ ಇಷ್ಟೊಂದೆಲ್ಲ ವೇಸ್ಟ್ ಆಗುತ್ತೆ ಅಂತಿದ್ರು, ನೋಡಿ ಆಲೆ ಖಾಲಿ ಆಗ್ತಾ ಇದೆ.
ಅಯ್ಯೋ ತಿನ್ರವ ತಿನ್ರವ, ಅದೇನು ಮಾಡಕ್ಕೆ.
ಏ ದಕ್ಷ ಕಡಲೆಕಾಯಿ ತಿನ್ನು. ಚಿಂಟು ಕಡಲೆಕಾಯಿ ಏಕೆ
ನನಗ್ ಬೇಕಾಗಿರೋ ತರ ಬೇಕು.
ನಿನಗ್ ಬೇಕಾಗಿರೋದು ಅಂದ್ರೆ ಯಾವ ತರ?
ಏ ಕುಕ್ಕರ್ ಕುಕ್ಕರ್ ಹೋಗಿರೋ ಚೆನ್ನಾಗವೆ.
ಚೆನ್ನಾಗಿದೆ ಕಣೋ. ಕುಕ್ಕರ್ ಒಳಗೂ ಬೇರೆ ಇದಾವ ಇನ್ನ.
ಹ್ಞೂ ನನಗೆ ತಿನ್ನು.
ಬೇಕಾ ಗೈಸ್ ಕಡಲೆಕಾಯಿ?
I got the best phone.
Guys ಎಲ್ರದ್ದು ಕಡಲೆಕಾಯಿ ತಿಂದಾಯ್ತು. ಇವಾಗ ಆಮ್ಲೆಟ್ ಮಾಡ್ಕೊಟ್ಟಿದ್ದಾನೆ ನಮ್ಮ ಚಿಂಟು, ಅವನು ಸಹ ಮಾಡ್ಕೊತಾ ಇದ್ದಾನೆ.
Hello.
ಬನ್ನಿ ತಿನ್ನೋಣ.
ಬೆಣ್ಣೆ ಕೊಡೋದು ಕಾಪಿ ಮಾಡೋದೇನೆ.
ಹ್ಮ್ ಗೈಸ್ ಹೊಟ್ಟೆ ಲೋಡಾಯ್ತು.
I'm not a baby.
You are.
Chintu bread omelette ಮಾಡ್ಕೊಂಡಿದ್ದಾನೆ. ನಮ್ಮ ಅಪ್ಪಗೆ ಬೇಡವಂತೆ, ನಮ್ಮಮ್ಮಗೆ ಬೇಡವಂತೆ. ಇನ್ನು ನಮ್ಮ ಅಕ್ಕ ಬ್ರೆಡ್ ಇದೆಲ್ಲ ತಿಂತಾ ಇಲ್ಲ, ಆಮ್ಲೆಟ್ ಎಲ್ಲ ತಿನ್ನಲ್ಲ. ಸೊ ನಾನು ಚಿಂಟು ಇಬ್ಬರೇ ತಿಂತಾ ಇದ್ದೀವಿ.
Mommy, you make bread jam.
Guys, coffee ಬಂತು.
ಚೆನ್ನಾಗಿದೆ ಬಿಡು.
Coffee ಬಂತು, ಕಾಫಿ ಕಾಫಿ ಬಂತು.
ಹುಡುಗಿ ಆಗಿದ್ದಿದ್ರೆ ಇನ್ನೊಂದು ಐದು ವರ್ಷ ಅಂತ ನಾನು ಲೆಕ್ಕ ಹಾಕತ್ತಾ ಇದ್ದೆ.
ಎಂ ಪಿ ಆಗಿದ್ರೆ, ಹುಡುಗಿ ಆಗಿದ್ರೆ.
ಹ್ಮ್ ಒಂದು ಐದಾರು ವರ್ಷ ಅಂತ ಗ್ಯಾರಂಟಿ ಅಲ್ವೇನಮ್ಮ?
ಹ್ಞೂ ಹ್ಞೂ
ನೋಡಪ್ಪ, ನಿಂಗೆ ಎಂತ ಪ್ಲೇಟ್ ಮಾಡಿದ್ವಿ.
ನಮ್ಮ ಅಕ್ಕ ನೋಡಿ ಗೈಸ್, ನನಗೆ ಅಂತ ಸಿಲ್ವರ್ ಪ್ಲೇಟಲ್ಲಿ ರೆಡಿ ಮಾಡಿಟ್ಟಿದ್ದಾಳೆ. ಅದು ಮಗಂಗೆ, ಮಗ ಪಾಪ ಜಾಸ್ತಿ ತಿನ್ನೋದೇ ಇಲ್ಲ ಗೈಸ್, ಅದು ಏನು ತಿನ್ನಲ್ಲ. ಬನ್ನಿ ಗೈಸ್, ತಗೊಳ್ಳೋಣ.
ಇವನು ಹಾಕ್ಲೇನಪ್ಪ?
ಡೆಕೋರೇಷನ್ ಮಾಡ್ತಾ ಇದ್ದಾಳೆ. ಬನ್ನಿ ತಾಳಪಜೆ.
ಬೇಡ ಬೇಡಪ್ಪ.
ಅಪ್ಪಾಜಿ.
ಗೈಸ್, ಇನ್ನೊಂದು ವಿಷಯ ಏನು ಗೊತ್ತಾ? ಆಮೇಲೆ ಹೇಳ್ತೀನಿ, ಸರ್ಪ್ರೈಸ್ ಇದೆ.
ಏನಮ್ಮ ಸರ್ಪ್ರೈಸ್?
ಬೇಕಾ ಗೈಸ್? ಬ್ರೆಡ್ ಜಾಮ್ ನಮ್ಮ ಅಕ್ಕ ಮಾಡಿಕೊಟ್ಟಿದ್ದಾಳೆ. ಎಷ್ಟು ತಿಂತೀನಿ ಅಲ್ಲ ಗೈಸ್, ಇಷ್ಟೆಲ್ಲ ತಿಂತೀರಾ, ಯಾಕೆ ನೀವು ದಪ್ಪನೇ ಆಗಲ್ಲ ಅಂತ ಕೇಳ್ತೀರಾ ಕೆಲವೊಬ್ರು ಅಲ್ಲ.
ಯಾಕಪ್ಪ ಅಂತ ತಲೆ ಕೆಟ್ಟ.
ಅದು ಯಾವ ಮುಟ್ಟಾಳ.
ನಾನು ದಪ್ಪ ಇದ್ದೀನ ಗೈಸ್? ಚೆನ್ನಾಗಿದೆ. ಯಾಕಂದ್ರೆ ಬಿಜೆ
ಬೇಡ.
ನಾನು ಚೆನ್ನಾಗೇ ಮಾಡಿರ್ತೀನಿ ಕಣಪ್ಪ. ಲಕ್ಷ್ಮಿ ಕ್ಲೋಸ್ ಮಾಡಿರ್ತೀನಿ. ಏನಾದ್ರು ಡ್ರೈ ಡ್ರೈ ಆಗ್ಬಿಡು.
ಈಗ ನಮ್ಮ ಅಮ್ಮಂಗೆ ನೈಲ್ ಕಟ ಮಾಡ್ಕೊಡ್ಬೇಕಂತೆ, ಬನ್ನಿ ಮಾಡ್ಕೊಟ್ಬಿಡೋಣ. ಹಾಗೆ ನಾನು ಸ್ವಲ್ಪ ಮಾಡ್ಕೋಬೇಕು ಗೈಸ್,
ಎಷ್ಟು ತಂದಪ್ಪ?
ನಂದು ಉಗುರು ಬೆಳೆದಿದೆ.
ನೂರ ಇಪ್ಪತ್ತು ರೂಪಾಯಿ ಬೇಕೈತೆ.
ಹೋದ್ ಸಲ ಹೋಗುವಾಗ ಮಾಡಿದ್ದೆ ಅಲ್ಲ ಅಮ್ಮಗೆ ನನಗೆ, ಆವಾಗಲೇ ನಾನು ಮಾಡ್ಕೊಂಡಿದ್ದು.
ಯಪ್ಪ ಯಪ್ಪ.
ಸೊ ಇವಾಗ ಮತ್ತೆ ಮಾಡ್ಕೊಳ್ಳೋಣ. ಇಷ್ಟೊಂದು ಪೇಜ್ ಯಾಕಮ್ಮ ತಗೋತೀರಾ?
ಹ್ಞೂ ಸರಿ, ಹಾಂ, ಬಿಡು ಬಿಡು, ಮಾಡಲ್ಲ.
ಮತ್ತು ಆ ಪೇಜ್ನ ಎಸಿಬೇಕು, ಯೂಸ್ ಮಾಡಬಾರ್ದು. ಸೊ ಇಷ್ಟೊಂದು ಬೇಕಾಗಲ್ಲ, ಕೆಳ ಒಳಗಡೆದೊಂದಿರುತ್ತಲ್ಲ ಅದು ಯೂಸ್ ಮಾಡಿ ಸಾಕು.
ಜ್ಯೂಸ್ ತಗೊಂಡಿಲ್ಲ.
ಬನ್ನಿ.
ನಲ್ವತ್ತು ರೂಪಾಯಿ ಐಸ್ ಕ್ರೀಮು, ಇಪ್ಪತ್ತು ರೂಪಾಯಿ ಚಾಕೋಸು, ಮೂವತ್ತು ರೂಪಾಯಿ ಚಾಕೋಸು, ಅಲ್ಲ ಹತ್ತು ಇಪ್ಪತ್ತು ರೂಪಾಯಿ ಚಾಕೋಸು, ಹತ್ತು ರೂಪಾಯಿ ಕೇಕು.
ಹ್ಞೂ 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 ಹ್ಞೂ
ಇಷ್ಟು ದಿನ ಎಲ್ಲೋಗಿದ್ರಮ್ಮ ಉಗುರು ಕಟ್ ಮಾಡ್ಕೊಳ್ಳೋರು?
ಅಯ್ಯೋ, ದಿನ ನೆನ್ಕಳುವೆ.
ಇಪ್ಪತ್ತು ರೂಪಾಯಿ,
ಯಾವಾಗಲೂ ಹೋಗೋ ದಿನನೇ ಬರ್ತೀರ.
ಹಾಂ
ಮೂವತ್ತು, ನಲ್ವತ್ತು, ನಲ್ವತ್ತು ಪ್ಲಸ್ ನಲ್ವತ್ತು.
ಏ Daksha, come come, time up.
ಹಾಂ
Time up.
Hi, time up. Yeah, you have to go, right?
ಏ ಹುಷಾರ್, ನನ್ನ ಫೋನ್
ಓ, ಅಲ್ಲೊಂದು ಇಟ್ಟಿದೆ, ಇಲ್ಲೊಂದು ಇಟ್ಟಿದೆ.
ಎಲ್ಲಮ್ಮ ಇಟ್ಟಿದ್ದೀನಿ.
ಬಾ, I give you bread jam. ಬರ.
ಮಗ ಚಪಾತಿ ಇದ್ರೊಳಗೆ ಬಾಕ್ಸ್ ಒಳಗೆ
ಬ್ರೆಡ್ ಜಾಮ್ ತಿನ್ಬೇಕಾಗ್ತದೆ. ಆಯ್ತು, ಹತ್ತು ನಿಮಿಷ ಬಿಟ್ಟು ಬಾ, ಹೋಗು. ಅಮ್ಮ, ಅಡುಗೆ ಮನೆ ಫುಲ್ ಗಲೀಜಾಗಿದೆ, ನೀವೇ ತೋರಿಸ್ಕೋಬೇಕು.
ಆಡ್ಕತ್ತೀನಿ ಬರೋ, ನಾನು ನಿಧಾನಕ್ಕೆ ಮಾಡ್ಕತ್ತೀನಿ ಬರ. ನಾಳೆ ಹಾಕ್ತಿ ಕರೆನ್ಸಿಯಾ?
ಹ್ಞೂ
ಏ, ಎಂಥದ್ದು ಹಾಕ್ತೀಯಾ?
ಹಾಕ್ತೀನಿ ಸುಮ್ಮನಿರಮ್ಮ.
ಹ್ಞೂ, ಅಲ್ಲಕ್ಕನ ವಾಟ್ಸಪ್ ಎಲ್ಲ ನೋಡೋದಾ?
ಹಾಂ, ವಾಟ್ಸಪ್ಪೆಲ್ಲ ನೋಡೋದೇ ಹಾಕೋದು.
ಹ್ಞೂ ಹ್ಞೂ
ಅದು ಅಪ್ಪಾಜಿ ಅಂತ ಹೇಳ್ಕೊಡಿ, ಬರುತ್ತೆ
ಹ್ಞೂ
ನೋಡಿ. ಮುಂದಿನ ವಾರ ಬತ್ತಾಳಲ್ಲ, ಹೇಳ್ಕೊಡ್ತಾಳೆ.
ಹ್ಞೂ
ನಾನು ಇಲ್ಲೇ ಆಟ ಆಡ್ತಿರ್ತೀನಿ.
ಏ ಬಾರೋ, ಬಟ್ಟೆ ಜೋಡಿಸ್ಕೋಬೇಕು. ಪ್ಯಾಂಟ್ ಶರ್ಟ್ ಹಾಕೊಂಡು ರೆಡಿ ಆಗು. ಆರೂವರೆಗೆ ಮನೆ ಬಿಡಬೇಕು, ಏಳು ಗಂಟೆಗೆ bus.
ನಾನು ಇಲ್ಲೇ ಆಟ ಆಡ್ತೀನಿ ಅಂದ್ರೂ ಬಿಡಲ್ಲ ನನಗೆ. ಅಲ್ಲಿ ಆಟ ಆಡ್ತೀನಿ ಅಂದ್ರೂ ನನ್ಗೆ ಬಟ್ಟೆ ಚೇಂಜ್ ಮಾಡಕ್ ಬಿಡಲ್ಲ.
Hey.
ಏ, give me the slippers.
Okay, okay, bro.
ಹ್ಞೂ
Chocos later you can have it. ಆಯ್ತಲ್ಲಮ್ಮ
ಹ್ಞೂ
ಅದು.
ಇದು ಮಾಡಿದೆ, ಇದೇ ಮಾಡಿಲ್ಲ.
I'll eat some cake. Check it.
ಹ್ಞೂ
I'll eat some cake.
ಕೇಕಾ? ಹಾಂ, ಈಟ್.
What?
Bread jam ತಿನ್ನು, ಆಮೇಲೆ ಏನಾದ್ರು ಮಾಡ್ಕೊಂಡು ಅಂದೆ.
ಅದು ಬಸ್ಸಲ್ಲೂ ತಿನ್ಬೋದು, ತಿನ್ನು.
This you can have it in bus also, right?
Where's the candy?
It's in the fridge.
Can I have this one?
Ah, you eat this and then you can have ice candy also. Finish this. In the, at night we will not have any dinner.
ಆಯ್ತು, ಹಾಂ,
This is your dinner. That's why I'm telling you. Sit and have. ಹೋಯ್ತು.
ಬಿಡ್ತೇನೆ ಬಿಡ್ತೇನೆ.
ನೆಮ್ಮದಿ ಕುತ್ಕೊಂತೀನಿ.
ಹಾಂ, ತೆಗೀರಿ. ಗೈಸ್, ಇವತ್ತು
ಇದು ನಮ್ಮ ಬ್ಯಾಗ್ ಭಾರಿ ಚೆನ್ನಾಗಿ ಉಪಯೋಗ ಬರ್ತಾ ಇದಲ್ಲ ನಮ್ಮ ಬ್ಯಾಗು.
ಯಾವುದು ಗೈಸ್, ಇವತ್ತು ನಾನು, ನಮ್ಮ ಚಿಂಟು, ನಮ್ಮ ಅಕ್ಕ, ನಮ್ಮ ದಕ್ಷ ಎಲ್ಲರೂ ಅಂಕೋಲಾಗ ಹೋಗ್ತಾ ಇದ್ದೀವಿ.
ಚಿಟ್ಟುಗೆ.
ಅದೇ ಸರ್ಪ್ರೈಸ್. ಬನ್ನಿ ಹೋಗೋಣ. Daksha, are you ready?
Yes. Then my mom.
Daksha is ready. Chintu is getting ready.
Mom, I told some right.
ಇಟ್ಕೊ ಬರೋ ಶ್ವೇತಾ, ಲಾವಣ್ಯ.
One to the park.
ಬಾರಮ್ಮ, ಟೈಮ್ ಆಯಿತು.
ಹ್ಞೂ ಹ್ಞೂ.
ನಡಿ.
ಬೀಗ ಹಾಕೊಳ್ಳಿ. ಏನಮ್ಮ
ಫೋನ್ ಫೋನಿಂದು ಬಿಳಿದು.
ಬಿಳಿದ?
ತೆಗಿಯಕ್ಕೆ ಆಗಲ್ಲ.
What Daksha?
ಮುಂದಕ್ಕೆ ಬರ್ಬೋದು, ಬನ್ನಿ ಒಂಚೂರು. ಹಿಂದ್ಗಡೆ ಹಿಂದ್ಗಡೆ ಡಿಕ್ಕಿ ಓಪನ್ ಮಾಡ್ಬೇಕು.
ಬೇಗ ಹಾಕೊಂಡ್ರೆ ಅದು ಓಪನ್ ಆಗುತ್ತೆ ಹೋಗಿ.
Everybody are coming.
Yes, everybody are coming.
Ammamma, are you coming for bus stand?
ಹೋಗ, ಅಮ್ಮಮ್ಮ ಜೊತೆ ಕುತ್ಕೋ.
ಬೇಡ ಕಣಪ್ಪ, ಒಳ್ಳೆ ಲೂಸು ಲೂಸು, ಚಿಕ್ಕ ಲೂಸು, ದೊಡ್ಡ ಲೂಸು, ಮಧ್ಯ ಪರ್ಫೆಕ್ಟ್.
ಚಿಂಟು ಬಂದ ಬಂದ.
ನಡಿಯಪ್ಪ ಜಿ, ಬಂದ.
ಇಲ್ಲ.
ಚಿಂಟು ಬಂದವನೆ.
ಇಲ್ಲ, ಕೂತವನೆ.
ನಾನು ಇಲ್ಲೇ ಇದ್ದೇನೆ.
ಆರು ಮುಕ್ಕಾಲು,
ಹೇಳೋದಲ್ವಾ?
ಚಿಂಟು ಬಂತು.
ಆರು ಮುಕ್ಕಾಲು. ಕರೆಕ್ಟಾಗಿ ಏಳು ಗಂಟೆಗೆ ಹೋಗ್ತೀವಿ.
Let's go.
Let's go.
Kadamba bus ಸಿಕ್ಲಪ್ಪ. ಇಲ್ಲಾಂದ್ರೆ ಇವರೆಲ್ಲ ಸರ್ಕಸ್
ನಾನು ಯಾವಾಗ ಹೋದಾಗ್ಲೂ ಏಳು
ಇಬ್ರು ಆಧಾರ್ ಕಾರ್ಡ್
ಮಾಡ್ಬೇಕಾಗತ್ತೆ.
ಕಾಲು, ಏಳು ಇಪ್ಪತ್ತು.
ತಗೊಂಡಿದ್ದೀರಾ?
ಆ ಆಧಾರ್ ಕಾರ್ಡ್ ಎಲ್ಲ ಇದೆ.
ಆಧಾರ್ ಕಾರ್ಡ
ಆಧಾರ್ ಕಾರ್ಡ್ ಯಾಕೆ ನಡಿ?
ಬೈ ಚಾನ್ಸ್ ಕದಂಬ ಸಿಗಲಿಲ್ಲ, ಆಧಾರವೇ ನಿಮ್ಮ ಗತಿ.
ಆ ಸರ್ಕಸ್ ಮಾಡೋದು ಭಾಳ ಕಷ್ಟ ಇದೆ ನನ್ಗೆ.
ಏನಿಲ್ಲ, ಹೋಗ್ಬೋದು.
ಓ ಮೈ ಗಾಡ್, ಟೈಮ್ ಎಷ್ಟು ಗೊತ್ತಾ ಗೈಸ್? ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಯಿತು. ಇನ್ನೂ ಬಸ್ ಬರ್ತಾ ಇಲ್ಲ. ನಮಗೆ ಒಂದು ಕಡೆ ಬರುತ್ತೋ ಇಲ್ವೋ, ಬಸ್ ಹೊರಟೋಯ್ತೋ ಅನ್ನೋದ್ರ ಬೇರೆ ಯೋಚನೆ ಇದೆ. ನಮ್ದು ಅಕ್ಷರ ಬೇರೆ ಟೈಮ್ ಆಯಿತು, ಮತ್ತೆ ಜಾಸ್ತಿ ಹೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ, ಚಿಕ್ಕಿ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಜೊತೆಗೆ ನನ್ನ ಮಗ ಬೇರೆ ಸಿಕ್ಕಿದ್ದೆ ಚಾನ್ಸು, ಅಮ್ಮ ಬಾ ಹೋಗ್ಬಿಡೋಣ ಮನೆಗೆ ಅಂತ ಹೇಳ್ತಾ ಇದ್ದಾನೆ. ಫೈನಲಿ ಗೈಸ್, ಏಳು ಗಂಟೆ ಮೂವತ್ತೇಳು ನಿಮಿಷ ನೋಡ್ತಾ ಇದ್ದೀರಿ ಅಲ್ಲ, ಬಸ್ ಬಂತು. ಇವಾಗ ಏನ್ ಗೊತ್ತಾ ಗೈಸ್, ಈಗ ಗೋವಾ ಡಿಪೋ ಬಸ್ಸಲ್ಲೂ ಸಹ ಆನ್ಲೈನ್ ರಿಸರ್ವೇಶನ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದರಿಂದನೇ ತುಂಬಾ ಪ್ರಾಬ್ಲಮ್ ಸಹ ಆಗ್ತಾ ಇದೆ. Because ಇಲ್ಲಿ ಶಾರ್ಟ್ ಡಿಸ್ಟೆನ್ಸಿಗೆ ಇವರು ರಿಸರ್ವೇಶನ್ ಮಾಡ್ತಾ ಇಲ್ಲ, ಲೈಕ್ ಲಾಂಗ್ ಡಿಸ್ಟೆನ್ಸಿಗೆ, ಮೈಸೂರು ಟು ಪಣಜಿ ಈ ರೀತಿಯಾದ ಡಿಸ್ಟೆನ್ಸಿಗೆ ಮಾಡ್ತಿದ್ದಾರೆ. ನಾವು ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ಮಧ್ಯದಲ್ಲಿ ಹತ್ಕೋಬೇಕು ಅಂದ್ರೂ ನಾವು ಫುಲ್ ಏನಿದೆ ಪೇ ಮಾಡಬೇಕು ಬಸ್ ಚಾರ್ಜ್ನ, ಹಾಗಿದ್ರೆ ಅಷ್ಟೇ ರಿಸರ್ವೇಶನ್ ತಗೋತಾರೆ. ಸೊ ಆನ್ಲೈನ್ ಅವರು ಇದ್ದಿದ್ರಿಂದ ಸ್ವಲ್ಪ ಸೀಟ್ಗೆಲ್ಲ ಪ್ರಾಬ್ಲಮ್ ಆಯ್ತು. ನಾವು ಮಾಡೋಣ ಅನ್ಕೊಂಡ್ರೆ ಅದು ಆಗಲ್ಲ ಗೈಸ್, because ಐನೂರು ರೂಪಾಯಿ ಕೊಡೋ ಕಡೆ ಒಂದೂವರೆ ಸಾವಿರ ಯಾರು ಕೊಡ್ತಾರೆ ಹೇಳಿ. ಫೈನಲಿ ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಮುಂದೆ ಏನು ಎತ್ತ ಅಂತ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ನಿಮಗೂ ಇದೆ ಅಲ್ಲ? ಹೌದು, ನಿಮಗೆಲ್ಲ ಖಂಡಿತ ಇದೆ. ಬಟ್ ನನಗೆ ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ, ಜೊತೆ ಜೊತೆಗೆ ಹೋಗ್ತಾ ಇದ್ದೀನಿ ಅಲ್ಲ, ಸೊ ಹೇಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ, ನೋಡೋಣ. ಸದ್ಯಕ್ಕೆ ಆರಾಮಾಗಿ ಊರಿಗೆ ಹೋಗಿ ತಲುಪೋಣ. ನಾನು ನಿಮಗೆಲ್ಲ ಮತ್ತೆ ನಾಳೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys. ಶುಭರಾತ್ರಿ.